ಏನಿದು ಕಸ? ಪೂಜಾರಿಗಂಕರು ಏನು ಬುದ್ಧಿನೇ ಇಲ್ಲ. ಇದು ನೋಡು, ಕಸ ಕಡ್ಡಿ ಸ್ವಚ್ಛ ಕಸ ಪಸ ಹುಡುಗಿ ಹಿಡಿದು ಬಿಟ್ಟು ಬುದ್ಧಿನೇ ಇಲ್ಲ ನಮ್ಮ ಪೂಜಾರಿಗೆ. ದೊಡ್ಡ ಪಟಕ ಸುತ್ಕೊಂಡು ದೊಡ್ಡ ಮಾತು ಹೇಳೋದು ಒಂದೇ ಗೊತ್ತವಂಗ. ಹೋತನಿ ಅಂದ್ರೆ ಎಲ್ಲದನ್ನ ನನ್ನ ಪೂಜಾರಿ ಕಾಣೋಲ್ಲ. ಹಾಂ ಹಾಂ, ಇಲ್ಲಿ ಕೂತಾನ ಪೂಜಾರಿ ಅವ. ಹ್ಞೂ, ಯಾಕಪ್ಪ ಪೂಜಾರಿ
ಬರ್ರಿ.
ಏನಾರು ಒಂದಿಟ್ಟು ಬುದ್ಧಿ ಗಿದ್ದಿ ಅದ ನಿನಗೆ?
ಯಾಕ್ರಿ, ನಾ ಏನು ಮಾಡೀನಿ?
ಅಲ್ಲ, ನಿನಗೆ ಒಂದು ಯಾರು ಬುದ್ಧಿ ಅದ ಐತನ ಅಂತ ಕೇಳಾಕತ್ತೀನ.
ಅಲ್ರಿ, ಬುದ್ಧಿ ಗಿದ್ದಿ ಇಲ್ಲ ಅನ್ನಕ ನಾ ಏನು ಮಾಡೀನಿ?
ಗುಡಿಯಾಗ ಏನು ಮಾಡಾಕದಿ ಇಲ್ಲಿ ನೀ?
ನಾ ಏನು ಪೂಜೆ ಮಾಡಾಕ್ರಿ?
ಪೂಜೆ ಒಂದೇ ಮಾಡವನು?
ಪೂಜೆ ಮಾಡ್ತೇನೆ ರೀ ನಾ. ಮತ್ತು ಮುಂಜಾನೆ ಕರ ಎದ್ದು ಕಸ ಪಸ ಹುಡುಕ್ತೇನೆ ರೀ.
ಕಸ ಹುಡುಕ್ತೀನಿ ಅತಿ ಒಂದು ವಾರ ಆಯ್ತು, ಒಂದು ಎರಡು ವಾರ ಆಯ್ತು, ನಾನು ನೋಡ್ಲಿಕ್ಕಿಲ್ಲ ಹಂಗೆ ಅದ ಇದು.
ಏ ಇಲ್ರಿ, ಮುಂಜಾನೆ ಎದ್ದೇಳೆ ಹುಡುಗಿರ್ತೇನೆ ರೀ. ಆ ಮತ್ತೆ ಮ್ಯಾಡ ಗಿಡದ ತಪ್ಪಲ ಪಪ್ಪಲ ಬೀಳ್ತೈತ್ರಿ, ಮತ್ತೆ ಕಸ ಬರೋದ್ರಲ್ಲ ಹಂಗ.
ಅದು ಕಸ ಬರೋದು ಬಿಡೋದು ಅದನ್ನ ಹಂಗೆ ಹುಡುಕ್ಬೇಕು ಅವಾಗ ಅವಾಗ. ದಿನಕ್ಕೆ ಎಂಟು ಸಾವಿರ ಏನೋ ಹತ್ತು ಸಾವಿರ ಏನು ಕಸ ಹುಡ್ಬೇಕು. ಇದು ದೇವಸ್ಥಾನದ, ನಾಲ್ಕು ಮಂದಿ ಬರೋರು ಹೋಗೋರು. ಆ ದೇವ್ರಿಗೆ ಬರೇ ನಾಲ್ಕು ಹೂ ಏರ್ಸಿ ಲಾಭ ಮಾಡ್ಕೊಳ್ದಾಗದ ಅಲ್ಲಿದು. ಕಮಿಟಿಯವರು ಏನಾರು ಅಂದಾರು ಮಾಡ್ಯಾರ ಅಂದ್ರೆ ಖಬರದ ನಿನಗೆ?
ಅಲ್ರಿ, ಮತ್ತೆ ಕನ್ನಡ ದೊಡ್ಡ ದೇವಸ್ಥಾನ ಆಗತ್ರಿ. ಮತ್ತೆ ಮುಂಜಾನೆ ಟೈಮ್ ಸಂಜೆ ಟೈಮ್ ಹುಡುಕ್ತೇನೆ ರೀ. ಮತ್ತೆ ನಮ್ಮನ್ನು ಹೂ ತರೋದು ಮಾಡೋದು ಕೆಲಸ ಇರ್ತಾವ್ರಿ. ಇನ್ನು ನೀವು ಬಂದಾರ ಹೋದಾರ ಸ್ವಲ್ಪ ದೇವಸ್ಥಾನ ಎದುರಿಟ್ಟಿದ್ರೆ ದೇವಸ್ಥಾನ ಸ್ವಚ್ಛ ಇರ್ತಾವ್ರಿ. ಎಲ್ಲಾರು ಪೂಜಾರಿ ಮಾಡಿದ್ರೆ ಹೆಂಗೆ ಮಾಡ್ತಾನ್ರಿ?
ಏನಂದಿ? ನಾ ಕಸ ಹುಡುಕ್ಬೇಕಾ? ನಾವು ಕಮಿಟಿಯವರೆಲ್ಲ ಕೂಡಿ ನೀನು ಇಟ್ಟೇವೆ ಅದಕ್ಕಿಲ್ಲಿ.
ನೀವೆಲ್ಲ ಕಮಿಟಿಯವ್ರು ಕೂಡ ಇಲ್ಲಿ ಕಸ ಹೊಡ್ಯಾಕಿಟ್ಟಿರಿ.
ಏ ಹೆಚ್ಚು ಕಮ್ಮಿ ಏನಾರು ಅಂದ್ರೆ ಕಮಿಟಿಯವ್ರನ್ನ ಕೂಡಿಸ್ತೀನಿ. ನಿನ್ನ ಪೂಜೆ ಬಿಟ್ಟು ಹೋಗ್ಬೇಕಾಗಿತ್ತು ಎಚ್ಚರಿಕೆ.
ಈಗೇನ್ರಿ, ಈಗ ಕಸ ಹೊಡಿಬೇಕ್ರೆ? ಅದು ಹುಡುಕ್ತೇನೆ ಬಿಡ್ರಿ, ಹುಡುಕ್ನಲ್ರಿ, ಹುಡುಕ್ತೇನೆ.
ಹುಡುಗ ಹುಡುಕ್ತೀನಿ ಅಂತ ಯಾರು ಉಪಕಾರ ಕೇಳ್ತೀಯನ?
ಆತಾಡ್ ಹುಡುಕ್ತೇನ್ರಿ,
ಮತ್ತೇನ್ ಮಕ ನೋಡ್ತೀವಿ, ಹೋಗ ಕಸಬರಿ ತಗೋ ಹುಡುಗ.
ಆತಾಡ್ರಿ.
ನಮಸ್ಕಾರ ಸಾಹೇಬ್ರ. ಸಾಹೇಬ್ರ, ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ರೋಣ್ಯಾಳದ ಇದಾರೆ ಫಂಕ್ಷನ್ ರೀ ಸರ. ಅಲ್ಲಿದ ಹತ್ತು ಗಂಟೆಗೆ ಮಲ್ಗಾನ ಅದ ರೀ. ಹನ್ನೊಂದುವರೆ ಗಂಟೆಗೆ ಮಸೂತಿ ಐತ್ರಿ. ಅಲ್ಲಿದ ಒಂದು ಗಂಟೆಗೆ ರೀ ತಳವಾಡ ಅದ ರೀ. ಅಲ್ಲಿದ ಎರಡು ಗಂಟೆಗೆ ರೀ ಬಾಗೇಡ್ ಬಸವನ ಬಾಗೇವಾಡಿ ಅದ ರೀ. ಅಲ್ಲಿದ ಎಲ್ಲ ಮುಗಿಸ್ಕೊಂಡ್ರಿ ಚಿಮ್ಮಲಿಗೆ ಐತ್ರಿ ಫಂಕ್ಷನ್ ರೀ ಮೂರು ಗಂಟೆಗೆ ರೀ.
ಇವತ್ತು ಬೆಂಗಳೂರು ಅರ್ಜೆಂಟ್ ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ಇವು ಎಲ್ಲ ಆಗಬೇಕು ಇವತ್ತು.
ಇವತ್ತು ಆಗಬೇಕ್ರಿ ಸರ್, ಇವು ಎಲ್ಲ ಬಂದು ಮನವಿ ಪತ್ರ ಕೊಟ್ಟು ಹೋಗ್ಯಾರ್ರಿ.
ತೂ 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 ತೂ. ಇವು ಯಾರು?
ನಮಸ್ಕಾರ ರೀ ಸರ.
ಏ ಯಾವ ಅಲೆ ಎಲ್ಲಿದ್ರೆ ಹಿಡ್ಕೊಂಬರ್ತಿ? ಬುದ್ಧಿಗಿದ್ದ ಐತಿಲ್ಲ ಒಂದು ಸ್ವಲ್ಪ.
ಯಾಕ್ರಿ
ಹಿಂಗೆ ಮಾಡು ಸಾಹೇಬ್ರ, ಹಿಂಗೆ ಹೆಂಗೆ ನಮಸ್ಕಾರ ಮಾಡೋದು? ನೀ ಹಿಂಗೆ ಮಾಡ್ಬೇಕು ನಮಸ್ಕಾರ.
ನನಗೆ ಹಿಂಗೆ ಮಾಡಿ ಮಾಡಿ ರೂಢಾನೇ ಅದ್ರಿ, ನಾ ಏನು ಮಾಡಲಿ?
ಅವ್ರು ದೊಡ್ಡ ಎಮ್ ಎಲ್ ಎ ಅದಾರ, ಮತ್ತು ಎಮ್ ಎಲ್ ಎ ಇದ್ದು ಗೊತ್ತಾಗ ಹಿಂಗೆ ಮಾಡೋದಂದ್ರೆ ಹೆಂಗೆ?
ನನಗೂ ಗೊತ್ತದ್ರಿ ಎಮ್ ಎಲ್ ಎರು. ನಾ ಯಾರಿದ್ರು ಹಿಂಗೆ ಮಾಡ್ಕೋತ ಬಂದೀನಿ
ಹಂಗೆ ಮಾಡಬಾರ್ದ, ಹಿಂಗೆ ಮಾಡ್ಬೇಕು. ಸಾಹೇಬ್ರ ಅದಾರ, ಇಕ್ಕಟ್ಟ ನಮ್ಮನ್ನ ಹೊಡಿತಾರ.
ಅದು.
ಸಾಹೇಬ್ರ ಅದಾರ, ಕಲ್ಕೋ ದೋಸ್ತಿ ಮಾಡಕ್ ಬಂದ್ವಿ ಸಾಹೇಬ್ರು ಕೂಡ ನಮಸ್ಕಾರ ಮಾಡೋದು ಕಲಿ.
ಆಯ್ತು ಆಯ್ತು, ಇನ್ನು ಕರಿತೇನೆ ಕರಿತೇನೆ.
ನೀ ಇಲ್ಲೇ ಇರು, ಆಮೇಲೆ ಒದರ್ತೀನಿ ನಿನಗೆ.
ಅದು ಒಂದು ಸಾವಿರ ಕೋಟಿ ಅದನ್ನ ಆ ರೋಡಿಗೆ ಇದು ಮಾಡೋದನ್ನ, ಆ ಒಂದು ಸಾವಿರ ಕೋಟಿ ಅಲ್ಲಿ ಸಕ್ಷನ್ ಮಾಡಿಸೋದನ್ನ.
ನಮಸ್ಕಾರ ಸಾಹೇಬ್ರ.
ಆ ಬಂದೈತಿ ಓ ಇಂಜಿನಿಯರ್, ನಿನಗೇನು ತಲೆ ಐತೆ ಏನು ಬದ್ನಿಕಾಯಿ ಐತೆ ನಿಂದ? ಆ ಒಂದು ಸಾವಿರ ಕೋಟಿ ಹಾಂ ಆ ರೋಡಿಗೆ ಬಂದೈತಿ. ಆ ಈಚೆ ಕಡೆ ರೋಡ ಅದು ಹದಿನೆಂಟು ಕಿಲೋಮೀಟ್ರ, ಅದು ಎರಡು ಸಾವಿರ ಕೋಟಿ ಬಂದೈತಿ. ಅದ್ರ ಒಟ್ಟು ಏನೈತಿ ಒಟ್ಟು ಅದನ್ನು ರಿಪೋರ್ಟ್ ಬರ್ಬೇಕಾ. ಸಾಯಂಕಾಲ ಐದು ಗಂಟೆ ಅಂದ್ರೆ ನಾ ಫಂಕ್ಷನ್ ಮುಗಿಸ್ಕೊಂಡ್ ಬರ್ತೀನಿ, ರಿಪೋರ್ಟ್ ಬರ್ಬೇಕಾ. ಇಡ. ಏ ಬುದ್ಧಿಗಿದ್ದ ಐತಿಲ್ಲ ನಿನಗೆ? ಯಾವ
ಸಾಹೇಬ್ರ ಅವ ಇಲ್ಲಿ ಕೆಲ್ಸಕ್ಕೆ ಬಂದಾನ್ರಿ ನಮ್ಮಲ್ಲಿ.
ಅಲ್ಲೋ ಕೆಲ್ಸಕ್ಕೆ ಏಳೆಂಟು ಸಾವಿರ ಆಳ್ಗೊಳ್ದಾರ, ಮತ್ತು ಇವನ್ ಎದಕ್ಕೆ ಹಚ್ತಿ ಹೋದ ಕೆಲ್ಸಕ್ಕೆ? ಎಲ್ಲರೂ ಕೆಲ್ಸಕ್ಕೆ ತಂದು ಗೊಲೆನ ಹಾಕ್ತಿಲ್ಲ ಇಲ್ಲಿ.
ಸಾಹೇಬ್ರ, ಅವ್ನ್ ಪಗಾರ ಅದು ಏನೂ ಇಲ್ರಿ, ಅವ ದೋಸ್ತಿ ಕಟ್ಕೊಳಕ್ ಬಂದಾನ್ರಿ ಇಲ್ಲಿ.
ಕರಿ ನೋಡೋಣ.
ನಮಸ್ಕಾರ.
ಹಾಂ ಹಾಂ ಏನು ಇಲ್ಲೇ ಕೆಲಸ ಮಾಡ್ತೀಯಾ?
ಹ್ಞೂ ರೀ ಸಾಹೇಬ್ರ, ನನಗೇನು ಪಗಾರ ಅದು ಏನು ಬೇಡ್ರಿ
ಆಯ್ತು ಕುಂದ್ರ. ಏನು ಕೆಲಸ ಮಾಡ್ತೀ
ಸಾಹೇಬ್ರ. ಏನು ಕೆಲಸ ಮಾಡ್ತೇನಂದ್ರಿ, ನೀವು ಏನು ಬೇಕಾದ ಹೇಳ್ರಿ ಎಲ್ಲನೂ ಮಾಡ್ತೇನೆ. ಮೇಲಾಗಿ ನೀವು ಕಾಲಿಲೆ ತೋರಿಸಿದ್ದು ಕೈಲೇ ಮಾಡ್ತೀನಿ ರೀ. ನಾ ನಾ ಆಲ್ರೌಂಡ್ ಅದೇನ್ರಿ, ಎಲ್ಲ ಕೆಲಸನೂ ಮಾಡಿ ಮಾಡಬಲ್ಲೆ ರೀ ನಾ. ನನಗೇನು ಒಂದು ರೂಪಾಯಿ ಪಗಾರ ಬೇಡ್ರಿ
ಅಂದ್ರೆ?
ಸಾಹೇಬ್ರ. ಒಟ್ಟು ನನಗೇನು ಬೇಕಾಗಿದ್ರಿ, ನಮ್ಮ ಊರಾಗ ನಂದು ದೊಡ್ಡ ಹವಾ ಆಗ್ಬೇಕಾಗ್ಯದ್ರಿ. ಯಾಕೆ ತಿಳ್ಕೊರಿ, ಎಲ್ಲರೂ ದೊಡ್ಡ ದೊಡ್ಡ ಫಂಕ್ಷನ್ ನಡೆದಾಗ ಮಾಡಿದಾಗ ಮಠದಾಗ ನೀವೇನಿಲ್ರಿ, ನನ್ನ ಹೆಗಲ ಮ್ಯಾಗ ಕೈ ಹಾಕೊಂಡು ನನ್ನ ಕರ್ಕೊಂಡು ಅಡ್ಡಾಡಿದ್ರೆ ಅದು ನನಗೆ ದೊಡ್ಡದು ಹೆಮ್ಮೆ ಬಂದಂಗೆ ಆಕ್ಕದ್ರಿ. ನೋಡ್ರಿ ಸಾಹೇಬ್ರ, ಅದ್ರಾಗ ನಮ್ಮ ಊರಾಗ ಏನಾರು ಫಂಕ್ಷನ್ ಇಟ್ರಂದ್ರ ದಾಳಂಬ್ರ ಕಾಕರ್ ಕರೀರಿ, ದಾಳಂಬ್ರ ಕಾಕರ್ ಕರೀರಿ ಅನ್ಬೇಕ್ರಿ ಸಾಹೇಬ್ರ ನೀವು ನನಗೆ. ಅವಾಗ ನಾ ಮರಿ ನಿಂತಿರ್ತೀನಿ ರೀ. ನಾ ಮರಿ ನಿಂತಾಗ ನೀವು ದಾಳಂಬ್ರಿ ಕಾಕ ಎಲ್ಲಿದ ಒದರಿ ಅವನ್ನ ಬಾತ್ ಹೇಳಿ ಮಾಯ್ಕಿದಾಗ ಒದರ್ಸಾಗ ಅಗದಿ ನಾ ಹೆಮ್ಮೆದಿಂದ ನಿಮ್ಮ ಮಗಳ ಬಂದು ನಿಂದಿರ್ತೀನಿ ರೀ. ಒಟ್ಟು ನನ್ನ ಬಿಟ್ಟು ಅಳಿಗಾಡ್ಬಾರ್ದ್ರಿ ನೀವು. ಎಲ್ಲಿ ಹೋದ್ರು ನನ್ನ ಜೊತೆ ಮಾಡ್ಕೊಂಡೆ ಹೋಗ್ಬೇಕ್ರಿ ನೀವು. ಅದ್ರ ನಮ್ಮಲ್ಲಿ ತೀರಾ ಹೋ ಹೋಗ್ಬೇಕ್ರಿ ನಮ್ಮ ಊರಾಗ. ಏನ್ರಿ ಸಾಹೇಬ್ರ?
ಅಂದ್ರೆ ನಿನಗೆ ಪಗಾರ ಅದು?
ತು, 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 ತು. ಆ ಪಗಾರ ಹೋಗಿ ಬೆಂಕಿ ಹಚ್ಚಿರಿ ನೀವು.
ಆಯ್ತು, ನಮ್ಮ ಪಿ ಎಲ್ಲ ಕೆಲಸ ಹೇಳ್ತಾನೆ. ಏ ಅವ್ನ ಕೆಲಸ ಹೇಳೋ, ಹೋಗಿ ನಡಿ ಫಂಕ್ಷನ್ಕ.
ಹಾಂ ಆಯ್ತು ರೀ.
ಎಷ್ಟೊತ್ತಿಗೆ ಟೈಮಿಂಗ್ ಎಷ್ಟೊತ್ತಿಗೆ ಕೊಟ್ಟಾರ ಅವ್ರ?
ಟೈಮಿಗೆ ಎಂಟು ಗಂಟೆಗೆ ಐತ್ರಿ ಸರ್.
ಎಂಟು ಗಂಟೆಗೆ ಐತೆ, ನಡಿ.
ಹ್ಞೂ ರೀ.
ಅವ್ನ ಒಂದು ಕೆಲಸ ಹೇಳಿ ಬಾ, ಇಲ್ಲಿ ಹೊರ ನಿಂತಿರ್ತಾನೆ.
ಹಾಂ ಆಯ್ತು ಸರ್, ಹೇಳ್ತೀನಿ. ಈಗ ಸಾಹೇಬ್ರ ಕೂಡ ನಮ್ಮ ಫಂಕ್ಷನ್ ಐತಿ, ನಾನು ಫಂಕ್ಷನ್ ಹೋಗ್ತೀನಿ, ನಿನಗ ಕೆಲಸ ತೋರಿಸ್ತೀನಿ, ಕೆಲಸ ಮಾಡಾಕತ್ನಿ.
ಬರ್ರಿ. ಅಲ್ಲಿ ನಾನು ಸಾಹೇಬ್ರು ಕೂಡ ಫಂಕ್ಷನ್ ಬರ್ತೀನಿ ಕಾರಣ ನಂದು ಹಾವು ಇಟ್ಟ ಹವಾ ಮೇಂಟೈನ್ ಹಾಕದ.
ಒಮ್ಮೆ ಬರೋಣ ಸಾಹೇಬ್ರ ಕೂಡ ಹೆಂಗ್ ಬರಕಾಕೈತಿ ಪಾಲ್ ಎಲ್ಲ ಕೆಲಸ ಅದು ಮಾಡ್ಬೇಕ. ಅವಾಗ ಸಾಹೇಬ್ರ ಕೂಡ ದೋಸ್ತಿ ಆಕೈತಿ. ಒಮ್ಮೆ ಸಾಹೇಬ್ರ ಕೂಡ ಬರ್ತಾರೆ ಹೆಂಗ್ ಕರ್ಕೊಂಡ್ ನೀನು?
ಇಲ್ಲಿ ಇಲ್ಲೇನು ಕೆಲಸ ಮಾಡೋದು?
ಇಲ್ಲ ಐತಿ ಕೆಲಸ ಐತಿ, ನಾ ತೋರಿಸ್ತೀನಿ ನಿಮಗೆ.
ಅದೆಂತ ಕೆಲಸ ರೀ? ತೋರ್ಸ ತೋರ್ಸ್ರಿ, ತೋರ್ಸ್ರಿ.
ಏ ನಾ ತೋ ನಾ ತೋರಿಸ್ತೀನಿ ಬಾ, ತೋರಿಸ್ತೀನಿ ಬಾ.
ಇವೇ ದಿಂಬು ಬೆಡ್ಶೀಟು ಅದು ಇದು ತೆಗೆದಕ್ಕೆ ಜಾಸ್ತಿ ಹೊಳ್ಳಿ ಹಾಕಿ ಬಿಡೋದು ಚಂದಾಗ. ಇದೇ ದೊಡ್ಡ ಆಗದ ನನಗೆ.
ಇವಕ್ಕೆಲ್ಲ ಹಸನ್ ಮಾಡಕ ನಾಲ್ಕು ಹೆಣ್ಣಾಳ ಅದಾವು.
ಹ್ಞೂ,
ನಿಂದ ಹಸನ್ ಮಾಡೋದು ಬೇರೆ ಐತಿ ರೂಮ್ ಇಲ್ಲಿ.
ಎಲ್ಲಿ ಈ ರೂಮ್ನಾಗ ಏನು ಎ ಸಿ ಪಾಸಿ ಅದ?
ಇಲ್ಲ ಐತೆ ರೂಮ್. ಎ ಸಿ ಪಾಸಿ ತಗೊಂಡ್ ಏನ್ ಮಾಡವ, ಮೊದಲು ಅದನ್ನ ಸ್ವಚ್ಛ ಮಾಡಿ ನಡಿ.
ಹೌದ್ರಾ?
ಹಾ ಹಾ ತೆಗೆದು ನೋಡು.
ತೆಗೆದು ನೋಡ್ರಾ? ಅಯ್ಯಪ್ಪ, ನಾ ಎ ಸಿ ರೂಮ್ ಅಂತ ಮಾಡೀನಿ, ಇದು ಎ ಸಿ ರೂಮ್ ಅದ.
ಏ ಏನಾಯ್ತು?
ಏ ಯಾಕ್ರಿ ನಾನ ಶೀಕುತ್ ಬರ್ಕತ್ತೀನಿ, ಅದ್ರಾಗ ನೀವು ಹೊಡಿತೀರ.
ಹಂಗ್ಯಾಕೆ ಸಾವಿರ ಗಂಟೆ ಮಾಡಾಕತ್ತಿ?
ಸಂಡಾಸ್ ರೂಮ್ ಸ್ವಚ್ಛ ಮಾಡ್ಬೇಕ್ರಿ, ಮತ್ತು ಸಾಹೇಬರ್ ಕೂಡ ತಿರ್ಗಾಡ್ದ ಯಾವಾಗ್ರಿ?
ಎಮ್ ಎಲ್ ಎ ಕೂಡ ಅದು ಹೋಗ್ಬೇಕಪ್ಪ ಅಂದ್ರೆ ನೀವು ಬೇಕಾದವ್ರು ಎಮ್ ಎಲ್ ಎ ಕೂಡ ದೋಸ್ತಿ ಮಾಡ್ಬೇಕಪ್ಪ ಅಂದ್ರೂ ಇದು ಬಂದು ಇದನ್ನ ಮಾಡಿದಾಗ ಎಮ್ ಎಲ್ ಎ ಕೂಡ ಅಡ್ಡಾಡಕ ಫಂಕ್ಷನ್ಕ ಪರ್ಮಿಷನ್ ಸಿಗ್ತೈತಿ.
ಹೆಂಗ್ರಿ?
ಹಾ ಒಮ್ಮೆ ಬಂದು ಎಮ್ ಎಲ್ ಎ ಕೂಡ ಅಡ್ಡಾಡ್ತಂದ್ರೆ ಹೆಂಗ್ ಕೆಲಸ ಆಕೈತಿ?
ಆಯ್ತು ಆಯ್ತು, ಮಾಡ್ತೇನೆ ರೀ ಹಂಗಾರ.
ಹಾ ಇದನ್ನ ಮೊದಲು ಸ್ವಚ್ಛ ಮಾಡಿದಾಗ ಎಮ್ ಎಲ್ ಎ ಕೂಡ ಮುಂದೆ.
ಏ ಮಾಡ್ತೇನೆ ರೀ, ಮಾಡ್ತೇನೆ.
ಹಾ ಇದನ್ನೆಲ್ಲ ಸ್ವಚ್ಛ ಮಾಡ್ರಿ.
ಯಾಕೆ ಅಲ್ರಿ, ನಿಮ್ಮ ಸಾಹೇಬ್ರ ಹೊಟ್ಟೆಗೆ ಏತಿತ್ತಾರಿ?
ಯಾಕಲೆ
ಒಳಗ ಅಗದಿ ಘಮ ಘಮ ನಾರ್ತದ್ರಿ, ಅದಕ್ಕಂತ
ಸಾಹೇಬ್ರು ಅಂತ ಇಂತ ತಿನ್ನಲ್ಲ, ಕಮ್ಮಗ ತಿಂತಾರ. ಶಾನ್ಯಾದಿ ಹೋಗಿ ಕೆಲಸ ಮಾಡ ಹೋಗಿ, ಗಮ ಗಮ ಆಡತಿ ಆಡತ್ ಬಂದಾನ ಇಲ್ಲಿ ಹೋಗಿ ಕೆಲಸ ಮಾಡ.
ನಾನು ಇಲ್ಲಿ ಪಾಯ್ಕನ್ ತೊಳಿದು ನಮ್ಮ ಊರಾಗೇನು ಗೊತ್ತಾಕದ, ಮಂದಿಗರ ಏನು ಗೊತ್ತಾಕದ? ನಾ ಸಾಹೇಬ್ರ ಮನೆ ಒಳಗೆ ತೊಳೆದಿರ್ತೀನಿ, ಒಳಗೇನು ತೊಳೆಯಂಗಿಲ್ಲ. ನಾನು ಸಾಹೇಬ್ರು ಹೆಗಲು ನನ್ನ ಹೆಗಲ ಮ್ಯಾಗ ಕೈ ಹಾಕೊಂಡು ಅಡ್ಡಾಡ್ತಾರಲ್ಲ, ದಾಳಂಬರಿ ಎತ್ತರ ಡಿಮಾಂಡ, ಅದನ್ನ ಲೆಕ್ಕ ಹಾಕು.
ಹೆಂಗೆ ಹೆಂಗಾತು ಫಂಕ್ಷನ?
ಫಂಕ್ಷನ್ ಏನು ಮಲ್ಗಂಡ ಆತ್ರಿ.
ನಾ ಮಾತಾಡಿದ್ ಬರಬರಿ ಆಯ್ತಲ್ಲ?
ಹಾಂ ಭಾರಿ ರೀ ಸಾಹೇಬ್ರ.
ಹಾಂ
ಅದೇನು ಫಂಕ್ಷನ್ ವಿರೋಧ ಪಕ್ಷದವ್ರಿಗೆ ಗೂಟ ಬಡ್ದಂಗೆ ಆತ್ ನೋಡ್ರಿ.
ಹಾಂ ಅವ ವಿರೋಧ ಪಕ್ಷದ ಅವ ಕತ್ತಿ ಮಗ ಅವ ಬಂದ್ಕೆಂದ ನಾ ಅದನ್ನ ಮಾಡ್ತೀನಿ, ನಾ ಇದನ್ನ ಮಾಡ್ತೀನಿ,
ಸುಳ್ಳ ಬಿಡಪ್ ಕೊಡ್ತಾರ್ರಿ, ಏನು ಮಾಡುದಿಲ್ರಿ. ನಿಮ್ಮಂಗೆ ಕೆಲಸನೇ ಯಾರೂ ಮಾಡುದಿಲ್ರಿ.
ಹತ್ತು ಸಾವಿರ ಕೋಟಿ ಕೆಲಸ ತರ್ತೀನಿ ಮೂರು ತಿಂಗಳದಾಗ ಹತ್ತು ಸಾವಿರ ಕೋಟಿ ಕೆಲಸ ಮಾಡಿಸ್ತೀನಿ ನಾನು ಕೂಗ್ ಹೊಡೆದ್ರೆ.
ಜನ ಸಿಕ್ಕಾಟಿ ಕೂಡಿದ್ರಿ.
ಅದು ಏನೈತಂದ್ರೆ ನೀನು ನಾಳೆ ಎಮ್ ಎಲ್ ಎ ಆಗಮದಿ, ಯಾಕಂದ್ರೆ ನನ್ನ ಮನ್ಯಾಗ ನೀ ಭಾಳ ದಿನ ಆತು ದುಡ್ಲಿ ಆತಿ, ನನಗೂ ತಲೆ ಆಗೈತದ.
ಹ್ಞೂ ನಿಮ್ದಲ್ರಿ ಆಶೀರ್ವಾದ.
ಒಟ್ಟು ನಿನ್ನ ಎಮ್ ಎಲ್ ಎ ಮಾಡೋ ತಕ ನನಗೆ ಸಮಾಧಾನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಫಂಕ್ಷನ್ ಹೋದೆ ತಿಳ್ಕೊ, ಒಟ್ಟು ಐದು ದಾರಿ ಹಿಡಿದ, ಐದು ದಾರಿ ಮೊದಲ ಒಂದು ಮಾತಾಡೋದು, ಆದ ಆ ದಾರಿಗೆ ಜನ ಚಪ್ಪಾಳಿ ಹೊಡಿತ ತಿಳ್ಕೊ, ಅದನ್ನ ಕಂಟಿನ್ಯೂ ಮಾಡೋದು.
ಹ್ಞೂ ಹ್ಞೂ ಕಂಟಿನ್ಯೂ.
ಅದಕ್ಕೆ ಚಪ್ಪಾಳಿ ಕೂಗ ಭಾಳ ಬರ್ಲಿಕ್ಕಂದ್ರೆ ಮತ್ತೊಂದು ದಾರಿ ಹಿಡಿದು, ಅದಕ್ಕೆ ಚಪ್ಪಾಳಿ ಬಂದ್ರೆ ಆ ದಾರಿ ಹಿಡಿದು, ಅದಕ್ಕೂ ಬರಲಿಲ್ಲ ಮತ್ತೊಂದು ಹಿಡಿದು, ಹಿಂಗೆ ಐದು ದಾರಿ ಹಿಡಿದು ಮಾತಾಡೋದು ಮೊದಲ. ಯಾವ ದಾರಿ ಹಿಡಿದು ನಾವು ಮಾತಾಡ್ತೀವಿ ಆ ದಾರಿಗೆ ಚಪ್ಪಾಳಿ ಕೂಗ ಸೀಳ ಬರ್ಲಾಕತ್ತ ತಿಳ್ಕೊ, ಅದನ್ನ ಕಂಟಿನ್ಯೂ ಮಾಡಿಬಿಡುದ. ಯಾಕಂದ್ರೆ ಇದೊಂದು ನಮ್ಮದು ರಾಜಕೀಯ ಲಕ್ಷಣ ಇದೆ, ಇದನ್ನು ಕಲಿಬೇಕು ನೀ.
ಹಾಂ ಹೌದು ರೀ.
ಬರೀ ಬಾಂಧಿಕೆಂದ ಅಲ್ಲಿ ಕುಂದ್ರದು ಎದ್ದು ಬರುದು ಆದ್ರೆ ನೀ ಎಂದೂ ಎಮ್ ಎಲ್ ಎ ಆಗೋದಿಲ್ಲ. ಇದನ್ನ ಮಾಡ್ಕೋತ ಹೋದೆ ತಿಳ್ಕೊನಿ, ನಿನಗೂ ಒಂದು ನಾಳೆ ಈಗ ಏನು ಬರ್ತಾವಲ್ಲ ಎಮ್ ಎಲ್ ಎ ಎಲೆಕ್ಷನ್ದಾಗ ಒಂದು ಯಾವ್ದಾರ ಹೊಸ ಕ್ಷೇತ್ರದಾಗ ನಿನಗೆ ಅಭ್ಯರ್ಥಿ ಟಿಕೆಟ್ ಇಡ್ಸಿ ಕೊಡ್ತೀನ, ಏನು ಕಾಳಜಿ ಮಾಡಬೇಡ.
ಹ್ಞೂ ರೀ. ಯಾಕೆ ಹೊಲ ಕಡ್ರಿ, ಭಾಳ ಹೆಮ್ಮೆ ಐತ್ರಿ ಸರ. ಎಲ್ರಿ ಹತ್ತು ಸಾವಿರ ಜನ ಕುಡಿತ್ರಿ ಸಾಹೇಬ್ರ.
ಹಾಂ
ಜನ ಎಲ್ಲಿ ಕೂಡ್ಗಾರ್ಕೇನ್ರಿ ಇಂಥ ಫಂಕ್ಷನ್ ಎಲ್ಲಿ ನೋಡೇ ಇಲ್ರಿ. ಮತ್ತೆ ಆ ನಮೂನಿ ಮಂದಿ ಕೂಡಿತ್ರಿ.
ಹಾಂ ನಂದು ಇನ್ನೊಂದು ಗುರಿ ಏನೈತೆ ಅಂದ್ರೆ ಕಾಕಂಡಿಕಿದಿಂದ ಬಿಜಾಪುರಕ್ಕೆ ಮೆಟ್ರೋ ಆಗ್ಬೇಕ.
ಹ್ಞೂ ರೀ. ಕಾಕಣಿಕಿಂದ ರೀ.
ಕಾಕಂಡಿಕಿದಿಂದ ಬಿಜಾಪುರಕ್ಕೆ ಮೆಟ್ರೋ, ಕಿಲಾರಟ್ಟಿಯಿಂದ ಬಿಜಾಪುರಕ್ಕೆ ಮೆಟ್ರೋ, ಶೇಗುಣಸಿಯಿಂದ ಬಿಜಾಪುರಕ್ಕೆ ಮೆಟ್ರೋ, ಮುಳವಾಡದಿಂದ ಬಿಜಾಪುರಕ್ಕೆ ಮೆಟ್ರೋ, ಕಾರಜೋಳದಿಂದ ಬಿಜಾಪುರಕ್ಕೆ ಮೆಟ್ರೋ.
ಹ್ಞೂ ರೀ.
ಇನ್ನು ಬಸ್ ಬಸ್ ಎಲ್ಲ ಬಂದಿನ ಇನ್ನು ವಾರ ಬೇಡ ಹದಿನೈದು ದಿನದಾಗ ಮೆಟ್ರೋ ಭೂಮಿ ಪೂಜೆ ಮಾಡಿಬಿಡ್ತಾನೆ.
ಒಟ್ಟು ಹ್ಞೂ ರೀ.
ಯಾಕಂದ್ರೆ ಒಟ್ಟು ಜನ ಅಂತರ್ಲೇನ ಅಡ್ಡಾಡ್ತಿರ್ಬೇಕ, ಟ್ರಾಫಿಕ್ ಸಿಕ್ಕಾಪಿಟ್ಟಿಲ್ಲ.
ಹಂಗಿತ್ತಂದ್ರೆ ಸರ ಮತ್ತೆ ನಮ್ಮ ತೀರ ದೊಡ್ಡ ಹಾಕೈತ್ರಿ.
ದೊಡ್ಡ ಹವಾಲಕ್ಕೇನೈತಿ, ಇದನ್ನ ಮಾಡೇ ಹೊಕ್ಕನ್ನ ಅಡ್ತಕ ಹಂಗ ಹೋಗುದಿಲ್ಲ.
ಬೆಕ್ ಹ್ಞೂ ನಾವು ಎಲ್ಲಾರ ಮನೆಗೆ ಹೊಕ್ಕಿನಲ್ರಿ ಸಾಹೇಬ್ರ.
ಹಾಂ ಹಾಂ
ಎಲ್ಲಿ ನೋಡ್ತೀನಿ ರೀ ಇದ್ರಿಗೆ ನಿಮ್ಮ ಅದಾವ್ರಿ ಫೋಟೋ ಹಾಕೇ ಬಿಟ್ಟಾರ್ರಿ ಸಾಹೇಬ್ರ.
ನಾನು ಫೋಟೋ ಹಾಕ್ಯಾರ. ಹಾಂ, ಇದು ನಾಳೆಗೆ ಮತ್ತೆ ಯಾವ್ಯಾವ್ದಾವ ಫಂಕ್ಷನ್?
ಫಂಕ್ಷನ್ ರೀ ಮತ್ತೇನು ಸಂಜೆ ಮುಂದೆ ತಿಳಿಸ್ತಾನಲ್ರಿ ನಿಮ್ಗೆಲ್ಲ.
ಸಂಜೆ ಮುಂದೆ ರಿಪೋರ್ಟ್ ಕೊಡಿ ಎಲ್ಲ.
ಎಲ್ಲ ರಿಪೋರ್ಟ್ ಕೊಡ್ತೀನಿ ರೀ.
ಹಾಂ ಹಾಂ
ಈಗೆಲ್ಲ ಹಚ್ಕೊಂಡೀನಿ ರೀ. ಹಾಂ ಈಗ ಎಲ್ಲಿ ಊರಾಗ ಅನುದಾನ ಕೊಟ್ಟಿದ್ದು ಅವ್ನು ಕೊಟ್ಟಿನಿ ರೀ.
ಹಾಂ ಹಾಂ
ಕೆಲವು ಊರಾಗ ದೇವ್ರ ಇದು ಅದಾವ್ರಿ ಜಾತ್ರೆ ನಿಮಿತ್ತವಾಗಿ ಅವನು ಕೊಟ್ಟಿನಿ ರೀ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಅದಾವ್ರಿ, ಅವೆಲ್ಲ ಲಿಸ್ಟ್ ಹಚ್ಕೊಂಡೀನಿ ರೀ.
ಯಾಕೆ ಅವಲಕ್ಕ?
ಹಾಂ ಅದೇನೈತ್ರಿ ನಿಮ್ಗೆ ಸಂಜೆ ಮುಂದೆ ಎಲ್ಲ ಕೊಡ್ತೀನಿ ರೀ.
ಹಾಂ ಆಯಿತು, ಊಟಕ್ಕಟ್ರೆ ನೋಡ, ಇದು ಮಾಡು.
ಹಾಂ ಆಯ್ತು ರೀ.
ಹಾಂ, ಏನೇನು ಮಾಡ್ಯಾರ ನೋಡು.
ಹ್ಞೂ ರೀ. ಯಾಕೊಳಕ್ ಹ್ಞೂ ರೀ.
ಬನ್ನಿ, ನಾನು ಈಗ ಒಂದು ಸ್ವಲ್ಪ ಸುಸ್ತಾಗೈತಿ, ಸ್ನಾನ ಮಾಡಿ ಬರ್ತೀನತ್.
ಹಾಂ ಯಾಕೊಳಕ್ ಹಾಂ ಯಾಕೊಳಕ್.
ಹಾಂ ಹಾಂ.
ಏನಪ್ಪ ಮುಂಜಾನೆ ಒಮ್ಮೆ ತೊಳೆದಿನಿ, ಈಗ ಸಂಜೆಕೊಮ್ಮೆ ತೊಳೆದು ಎರಡು ಹೊತ್ತು ತೊಳಿಬೇಕಂತದ್ದು ಸಾಯ್ಬರ್ದು. ಹಾಂ ಪೈಖಾನಿ ಆಯ್ತು, ನಾ ತೊಳೆದಿದ್ದೆ ಯಾ ನನ್ನ ಮಗ ನೋಡ್ತಾನೆ. ನಮ್ಮ ಸಾಯ್ಬ್ರ ಮನೆ ನಾ ತೊಳಿತೀನಿ, ಮುಂದೆ ಸಾ ನಮ್ಮ ಸಾಯ್ಬ್ರ ಕೂಡ ಅಡ್ಡಾಡು ಮುಂದೆ ನಂದೆಂತ ಡಿಗ್ರಿ.
ಸಾಹೇಬ್ರು ಎಲ್ಲಾರ ಇಲ್ಲಿ ಮ್ಯಾಗಿರ್ಬೇಕು ಬಹುಶಃ ಅವ್ರು. ಇಲ್ಲಿ ಪೈಕಾಡಿಂದ ಎಲ್ಲೈತೆ ಒಂದೇಕ್ ಹೋಗಕ್ಕೆ. ಹಾಂ, ಇಲ್ಲಿದ್ದಂಗೆ ಒಂದು ಒಂದೇಕ್ ಹೋಗಿ ಬರ್ತೀನಿ ಅಂತ.
ಅಲ್ಲ, ಈ ಮಗಗ ಗುಡಿ ಮುಂದೆ ಒಂದು ಕಸ ಕಟ್ಟಿ ಬಿದ್ರೆ ಪೂಜಾರಿಗೆ ಬಂದು ಹೇಳ್ತಾನೆ ಮಗ ಇವ. ತಾ ಎತ್ತಿ ಹೋಗುದಿಲ್ಲ. ಇಲ್ಲಿ ಬಂದು ಎಮ್ ಎಲ್ ಎ ಮನ್ಯಾಗ ಪಾಯ್ಕಾನಿ ತೊಳಕತ್ತಾನ. ಬರೇ ಒಣ ಹವಾ ಮಾಡ್ಕೊಳ್ಳೋ ಮಕ್ಕಳ ಬಾಳ್ದಾರ ಈಗ. ದೇವ್ರ ಸೇವಾ ಮಾಡ್ಬೇಕನ್ನ ಅವ್ರು ಒಬ್ರಿಲ್ಲ. ತೊಳಿ ತೊಳಿ ಮಗನ, ಅಲ್ಲಿ ಗುಡಿ ಮುಂದಿನ ಕಸ ತೆಗೆದ್ರೆ ನಿನಗೆ ಅಸಹ್ಯ ಆಕತೆ. ಇಲ್ಲಿ ಎಮ್ ಎಲ್ ಎ ಮನ್ಯಾಗ ಪಾಯ್ಕಾನಿ ತೊಳೆದ್ರೆ ಪುಣ್ಯ ಬರ್ತದೆ ನಿನಗೆ.
ಮುಗೀತು ನೋಡಪ್ಪ, ಎಲ್ಲ ಸ್ವಚ್ಛ ಆತು. ಯಾಕೆ ಪೂಜಾರಿ ಈ ಕಡೆ ಬಂದಿಲ್ಲ?
ಇಲ್ಲಿ ಸಾಹೇಬ್ರಿಂದ ಬಂದಿನ ಬಿಟ್ಟ ನಾನು.
ಹೌದಾ?
ನೀ ಏನ್ ಇಲ್ಲಿ ಒಳಗೆ ಏನ್ ಮಾಡತ್ತಿ?
ಇಲ್ಲ, ಒಂದಕ್ಕೆ ಹೋಗಿದ್ದೆ.
ಒಂದೇ ಹೋಗಿದ್ದೆ ಏನೋ ಏನೋ ಒಳಗೆ ಕೈ ಆಡ್ಸಂಗ್ ಕಾಣದಿತ್ತು.
ಹ್ಮ್ ಇಲ್ಲ, ಒಂದಕ್ಕೆ ಹೋದೆ, ನೀರು ಹಾಕ್ಯಾರಿ ಒಂದಿನ ದಬ್ಬಿ ಬಂದೆ.
ಓ ಹಿಂಗ
ಹ್ಮ್ ಮತ್ ನೀ ಏನ ತೊಯ್ತಾರಂತ ಮಾಡಿದ್ದೇನು?
ನಾ ಪಾಯ್ಕಾನಿ ತೊಳ್ಯಾಕ ಮಾಡಿಲ್ಲ.
ಏ ಹುಚ್ಚ ಹುಚ್ಚ, ನಾ ಸಾಹೇಬ್ರ ಪಿ ಅದೀನಿ ದಾಳಂಬ್ರಿ. ನಿನಗೇನ್ ಬೇಕು ಹೇಳು, ನಮ್ಮ ಸಾಹೇಬ್ರು ನನ್ನ ಮಾತು ಒಟ್ಟಮ್ಮೆ ಇರಂಗಿಲ್ಲ.
ಹ್ಮ್
ನಿಮ್ಮ ತಮ್ಮನ ನೌಕರಿ ಬೇಕೋ, ನಿನ್ನ ಮಗ ನೌಕರಿ ಬೇಕೋ, ಏನು ಕುರಿ ಒಂದು ಒಂದು ಕುರಿ ಶೆಡ್ ಬೇಕೋ, ಇನ್ನ ಏನು ಬೇಕು ಹೇಳು. ನಿನ್ನ ಮನಸ್ಸಿನಾಗ ಏನು ಇರೋದು ನಮ್ಮ ಸಾಹೇಬರು ಚಿಟಿಕಿ ಚಿಟಿಕಿ ಹೊಡಿಟಿಗೆ ಮಾಡ್ತಾರೆ. ನಾ ಹೇಳಿದ್ರ ನಾ ಅಂದ್ರೆ ಏನಂತ ತಿಳಿದಿ ದಾಳಂಬ್ರಿ
ನೀ ಹೇಳಿ ನೀ ಹೇಳಿದ್ರೆ ಎಲ್ಲ ಮಾಡ್ತಾರೆ ಬಿಡಾಗ್ರೆ.
ಎಲ್ಲನೂ ನಾ ಹೇಳೋಟಿಗೆ ಕೈಗೆ ತೊಗೊಂಡೇ ಬಿಡ್ತಾರ ಕೆಲಸ.
ಹ್ಞೂ ಹಾಂ ಹಿಂಗ ಏ ಇದ್ರೆ ಇರ್ಬೇಕಳಪ್ಪ ಸಾಹೇಬ್ರ ಮ್ಯಾಗ.
ಹ್ಮ್ ಹ್ಮ್ ಮ್ಯಾಗ ಅದಾರ.
ಹಿಂಗ ಒಂದು ಒಂದೇ ಹೋಗಿ ಬರ್ತೀನಪ್ಪ ಹೂಣ.
ಹಾ ಏ ನೀವು ಹೋಗೋ ಜಾಗ ಅಲ್ಲಿದು, ಅಲ್ಲಿ ಹೊರಗ ನಿಮ್ಮದು.
ಹೌದಾ?
ಹ್ಮ್ ಮತ್ ನಾ ಯಾರಪ್ಪ?
ಮತ್ ನೀ ಹೋಗಿದ್ಲ ಇಲ್ಲಿ?
ಸಾಹೇಬ್ರ ಪಿಯ ಸಾಹೇಬ್ರ ನಾವತ್ತು ಇದ್ದೆ ಹೋರು, ನಿಮ್ಮ ಅಲ್ಲಿ ಹೊರಗದವ.
ಹಿಂಗ
ಹಾಂ, ಮ ನಿಮ್ಮಂತ ಬಿಟ್ಟರೆ ನಾವು ಹೆಂಗ?
ಒಂದು ಸಾಹೇಬ್ರಿಗೆ ಭೇಟಿ ಮಾಡಿ ಬಿಟ್ಟ.
ಏ ಭೇಟಿ ಮಾಡ್ತೀನಿ ನಡಿ, ನಿನಗೆ ಏನಂತಿ ಅದು ಚಟಿಗೆ ಹೊಡಿಟಿಗೆ ಮಾಡಿಕೊಡ್ತೀನಿ.
ಹಾಂ
ಹಾಂ ಏ ಪೂಜಾರಿ, ಏನಿದು ನನಕಿನ್ನ ಮೊದಲೇ ಹೊಕ್ಕಿಲ್ಲ, ಸಾಹೇಬ್ರು ಭೇಟಿ ಮಾಡಿಸ್ಬೇಕಿಲ್ಲ.
ಹ್ಞೂ ಹ್ಞೂ
ಮತ್ತು ನಾನು ಹಿಂದೆ ಬಾ, ಮುಂದೆ ಹೋದ್ರ ಏನು ಅಂದಾರ ಅವ್ರು?
ನೀನು
ನಿನ್ನ ನನ್ನ ಮುಂದೆ ನೀವು ಹೋದ್ರ ನೀ ಅವ್ರೇನಂದಾರ ಬಾ.
ನೀನು ಹಿಂದಿಂದ ಬರ್ಲಣ್ಣ?
ಹಾಂ, ನಾನು ಹಿಂದೆ ಬಾ.
ಸಾಹೇಬ್ರ ನೌಕರಿಗೆ ಅದು ಅರ್ಜಿ ಹಾಕ್ಯಾನ್ರಿ, ಶಾಲಿನೂ ಭಾಳ ಕಲ್ತಾನ್ರಿ, ಮತ್ತು ಆ ಕಡೆಗೆ ಅರ್ಜಿ ಹಾಕ್ಯಾನ್ರಿ.
ಹ್ಞೂ ಹ್ಞೂ
ಹಿಂಗಾಗಿ ಒಂದು ನೌಕರಿ ಬೇಕಾಗೈತ್ರಿ, ಅದಕ್ಕೆ ನೌಕರಿ ಸುಮ್ಮ ಬಂದಾನ್ರಿ. ನಮಗೆ ಬೇಕಾದ ಹುಡುಗ್ರಿ ಇವು.
ಏ ಅರ್ಜಿದು ಹಾಕ್ಯೇನೋ ಅಪ್ಪೆ? ಅರ್ಜಿದು ಹಾಕ್ಯ ನಿನ್ನ ಕಡೆದವನ?
ಹಾಂ, ನಮ್ಮ ಕಡ್ದವ್ರಿ.
ಹ್ಞೂ ಆಯ್ತಳ, ನಾ ಫೋನ್ ಮಾಡ್ತೀನಿ.
ಹಾಂ ಹ್ಞೂ ರೀ
ಒಟ್ಟು ಕೆಲಸ ಆಗೈತೆ ತಿಳ್ಕೊರ ಅಪ್ಪೆ. ಹಾಂ, ಒಟ್ಟು ಕೆಲಸ ಆಗೈತೆ ತಿಳ್ಕೊ.
ಸಾಹೇಬ್ರ, ಕಾಖಂಡಕಿ ಪೂಜಾರಿ ಬಂದ್ರಿ.
ಪೂಜಾರಿ, ಸಾಹೇಬ್ರು ಯಾರ ಯಾರ ತಿಳ್ಕೊಂಡು ಕೆಂಪು ಟಾವಲ್ ಹಾಕೊಂಡ್ ಕೂತಾರಲ್ಲ, ಅವರೇ ಸಾಹೇಬ್ರು, ನಮ್ಮ ಸಾಹೇಬ್ರು.
ಹ್ಞೂ ಕೆಂಪು ಟಾಕ ಟೈರ್ ಹಾಕೊಂಡು ಅವ್ರ ಸಾಹೇಬ್ರ.
ಹಾಂ, ಅವರೇ ಸಾಹೇಬ್ರು. ಹಾಂ
ಏ ಸಾಹೇಬ್ರ ಹೇಳ್ರಿ ಸಾಹೇಬ್ರ. ಏ
ನಮಸ್ಕಾರ ಪೂಜಾರಿ, ನಮಸ್ಕಾರ.
ನೀವು ಎಲ್ಲ ಏ ಎಲ್ಲ ಆರಾಮ.
ಆರಾಮದಿರ್ಲ? ಏ ಬರ್ರಿ, ನಿಂದ್ರಲತ್ತೀರಿ. ಏ ಪಿಯ ಪೂಜಾರಿ ಬಂದಾರ, ನಮಸ್ಕಾರ ಮಾಡ.
ಏ ಇರ್ಲಿ ಇಲ್ಲ ಬಾಲ್ಯ, ಇರ್ಲಿ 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 ಬಿಡಪ್ಪ, ಇರ್ಲಿ ಬಿಡು, ಎಲ್ಲ ದೇವರ ಆಶೀರ್ವಾದ.
ಹಾ ಪೂಜಾರಿ ಆರಾಮದಿರಿ?
ಏ ಎಲ್ಲ ಆರಾಮ.
ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಕುಂದ್ರ ಬರ್ರಿ.
ಬರ್ರಿ ಸರ್, ಬರ್ರಿ ಕುಂಡು ಬರ್ರಿ ಬರ್ರಿ ಹೇಳ್ರಿ ಕುಟುಂಬ.
ಏ ಆ ಪೂಜಾರಿ ಬಂದಾರ, ಅಲ್ಲಿ ಕೆಳಗೆ ಹೇಳಾರ್ಗಿ
ಹಾಂ ಕುಂಡ್ರಿ.
ಹೌದ್ರಿ?
ಅಡಿಗೆ ಪೂಜಾರಿಗೆಲ್ಲ ವ್ಯವಸ್ಥೆ ಮಾಡ್ಕೊಂತ ಅಂತ ದೌಡ್ ಹೋಗ.
ಅಡಿ ಏನ್ ಮಾಡ್ಸಲ್ರಿ ಅವ್ರಿಗೆ ಪೂಜೆ
ಅವ್ರಿಗೆಲ್ಲ ಬರ್ತೈತೆ ಹೋಗಿ. ಕಾಕಣಿಗೆ ಪೂಜಾರಿ ಬಂದ ಅಂತ ಹೇಳ, ಕಾಕಣಿಗೆ ಬಿರಾಮುಡಿ ಪೂಜಾರಿ ಬಂದಾರ, ಅಡಿಗೆ ವ್ಯವಸ್ಥೆ ಅಂತ ಹೇಳ, ಅವ್ರಿಗೆಲ್ಲ ಬರ್ತೈತಿ.
ಇಟ್ಟೆ ಹೇಳ್ರೆ? ಹ್ಞೂ ರೀ.
ಅವ್ರು ಅವ್ರು ಕಾಯಂ ಬರ್ತಾರ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಹೋಗ ಪಟ್ನ ಹೋಗ.
ಹ್ಞೂ ರೀ.
ಪೂಜಾರಿ ನೀವ್ಯಾಕೆ ಹಿಡಿದ್ರು ಬರ್ಲಾಕ ಹೋಗಿದ್ರಿ? ನೀವು ಒಂದು ಫೋನ್ ಹಚ್ಚಿದ್ರೆ ನಾನೇ ಬಂದ್ಬಿಡ್ತೀನಿಲ್ಲ ಕಾಕಣಿಕೆಗೆ.
ಏ ಏನಿಲ್ರಿ, ಇಲ್ಲೇ ಒಟ್ಟು ಬಿಜಾರದ ಅದು ಕೆಲಸ ಇತ್ರಿ, ಒಂಟು ಹೂವು ಯಾಕೆ ಬಂದೀನಿ ಅದಕ್ಕೆ ನಿಮ್ಗೊಟ್ಟು ಭೇಟಿ ಆಗ ಬನ್ನಿ.
ಹೌದಾ? ಹಾಂ ಹಾಂ ಹಾಂ. ಮತ್ತೆ ಏನ್ರ ಕೆಲಸ ಇದ್ರೆ ಹೇಳ್ತು ಬರ್ರಿ ಪೂಜಾರಿ, ನೀವು ಇಲ್ಲಿಗೆ ಬರಬೇಡ್ರಿ, ನಮ್ಮ ನೂರಾರು ಆಳ ಅಲ್ಲಿಗೆ ಕಳಿಸ್ಬಿಡ್ತಾನೆ ಗುಡಿಗೆ.
ಏ ನಾ ಏನು ಇದಕ್ಕಂತ ಬಂದಿಲ್ರಿ, ಸ್ವಲ್ಪ ಇಲ್ಲಿ ಹೂವು ಯಾಕೆ ಬಂದೀನಿ, ನಿಮ್ಮ ನೆಂಪತ್ತು ಸ್ವಲ್ಪ ನಮ್ಮದು ಅದ ಗುಡಿದು ಕಲ್ಯಾಣ ಮಂಟಪ ಮಾಡೋದ್ರಿ.
ಹಾಂ ಹಾಂ ರೀ. ಹೌದ್ರಿ? ಅದು ಏನಾಕತ್ತೆ ಆಕತ್ತೆ ಆಗಲಿ ಪೂಜಾರಿ, ಅದಕ್ಕೆ ನೀವು ವಿಚಾರ ಮಾಡಬೇಡ್ರಿ.
ಹಿಂಗ ಹಾಂ ರೀ, ಆಯ್ತು ತಡ್ರಿ ಹಂಗಾರೆ.
ಹಾಂ, ಎಷ್ಟು ಖರ್ಚಾಗತ್ತೆ ಆಗಲ್ರಿ, ಏನು ವಿಚಾರ ಮಾಡಬೇಡ್ರಿ ನೀವು. ಹಾಂ, ನಮ್ಮ ಪಿ ಇರ್ತಾನು, ಅವ್ರದ್ದು ಏನಕ್ಕೆ ಬರ್ಕೋರೋ ಅವ್ರದ್ದು
ಹಾಂ ಹಾಂ.
ಹಾಂ ಯಾಕಲ್ಲ ಸರ್?
ಅವ್ರು ಕಾಕಣಿಗೆ ಬರಪ್ಪನ ಗುಡಿದು ಅದು ಏನು ಅವ್ರು ಏನಂತಾರ ನೋಡಿ, ಅದಕ್ಕೆ ಏನೂ ಅದ್ರ ಬಗ್ಗೆ ಎರಡು ಮಾತಾಡಬೇಡ.
ಹ್ಞೂ ರೀ. ಆಯ್ತು ಆಯ್ತು.
ಅವ್ರು ಅವ್ರು ಪೂಜಾರಿ ಹೆಂಗತ್ತಾರ ಒಟ್ಟು ಎಸ್.
ಯಾಕೊಲಕರ್ರಿ ಮುತ್ತಾರ, ನೀವು ಏನು ನಂತರ ಅನುದಾನ ಅದಕ್ಕೆ ನಾ ಇದು ಮಾಡ್ತೇನೆ ರೀ.
ಪೂಜಾರಿ ನಮ್ಮ ಕಾಕಣಿಗೆ ಪೂಜಾರಿ ಸುಮ್ಮ ಹೂ ಏರ್ಸೋದು, ಪೂಜೆ ಮಾಡೋದು, ಮುಟ್ಟೋದು, ಕಣ ಕಟ್ಟಿ ಇಟ್ಟು ಅಡ್ಡಾಡೋದು ನಾ ಮಾಡೀನಿ. ನಮ್ಮ ಸಾಹೇಬ್ರ ಮನ್ಯಾಗ ಬಂದು ಕಾರ್ನ ಕಾಲ ಹಾಕೊಂಡು ಸಾಹೇಬ್ರ ಜಾಗದಾಗ ಅವ ಕೂತಾನಂದ್ರೆ ಇದು ಏನಪ್ಪ, ಏನು ಹೇಳಕ್ ಬಾರ್ದಾಗಲ್ಲ ಇದು. ಆ ನಾನು ದಾಳಂಬ್ರಿ ಕಾಕ ಆಗಿ ನಂದ ಹವಾ ಮೇಂಟೈನ್ ಮಾಡೋದ್ರಿಗೆ ನನಗೇನ ಹವಾ ಇದ್ದಂಗೆ ಪೂಜಾರಿದು ಸಾಹೇಬ್ರ ಮನ್ಯಾಗ. ನಮ್ಮ ಪೂಜಾರಿ ದೊಡ್ಡ ಹವಾ ಅದಪ್ಪ ಅಂತ. ಅಂಗಡಿ ಹಿರಿಯರು ಬೂಜಿ ಮುತ್ತಿದ್ ಕ್ಯಾಂಡ್ ಇದ್ದಂಗ ಅಂತ ಹೇಳಿ ಹಂಗೆ ಅದ ನಮ್ಮ ಪೂಜಾರಿ.